Hi friends, welcome back to my channel. ನಾನಿವತ್ತು ಬದನೆಕಾಯಿ ಎಣ್ಣೆಗಾಯಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ನಾನು ಉದ್ದ ಬದನೆಕಾಯಲ್ಲಿ ಮಾಡ್ತಾಯಿರೋದು. ಮತ್ತು ತುಂಬ ದಿವಸ ಆಗಿತ್ತು ಲಾಗೆಲ್ಲ ಸ್ಟಾರ್ಟ್ ಮಾಡಿ, ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಒಳ್ಳೆ ಮೂಡಿತ್ತು ಇವತ್ತು ನನಗೆ, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ನೈಟ್ಗೆ ಇವಾಗ ಮಾಡ್ಕೊತಾ ಇದ್ದೀನಿ. ಪಾಪು ಇವಾಗ ಇನ್ನೂ ಮಲಗಿದೆ, ಅದಕ್ಕೋಸ್ಕರ ಈಗೆಲ್ಲ ನೈಟ್ಗೆ ಸಾಂಬಾರಿಗೆ ಮತ್ತು ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗ ಅದೇ ರೀತಿ ಈಗ ಸ್ವಲ್ಪ ಬದನೆಕಾಯಿ ಹಾಕಿ ಪಲ್ಯ ಥರ ಮಾಡ್ಕೊಳ್ಳೋಣ, ಎಣ್ಗಾಯಿ ಟೈಪೂ ಆಗುತ್ತೆ, ಪಲ್ಯ ಟೈಪು ಆಗುತ್ತೆ ಅಂದ್ಬಿಟ್ಟು. ಸ್ವಲ್ಪ ರೈಸ್ ಇದೆ, ನೈಟ್ಗೂ ಕೂಡ ಆಗುತ್ತೆ. ಈಗ ಚಪಾತಿ ಹಿಟ್ಟಿಗೂ ಕೂಡ ಕಲ್ಸಿ ಮಾಡ್ಕೊಂಬಿಡ್ತೀನಿ. ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ತೀನಿ, ಬನ್ನಿ. ಯಾವ ಯಾವ ರೀತಿ ನಾನು ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ. ನಾನು ಇದನ್ನು ಒಂದು ರೆಸಿಪಿ ಚಾನಲಲ್ಲಿ ನೋಡಿ ಮಾಡಿದೆ, ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನು ಯಾವ ರೀತಿ ಮಾಡಿದೆ ಅಂತ ನೋಡಿ ನೋಡ್ಕೊಂಡ್ಬನ್ನಿ. ಅದಾದಮೇಲೆ ಫ್ರೆಶ್ಶಾಗಿ ಬದನೆಕಾಯಿ ಸಿಕ್ಕಿತ್ತು, ನೆನ್ನೆ ಕಿತ್ಕೊಂಬಂದು ಮಡಗಿದೆ, ಅದನ್ನು ನಾನು ಮಾಡಿರಲಿಲ್ಲ. ಹಾಗೆ ಚೆನ್ನಾಗಿದೆ ನೋಡಿ, ಇವಾಗ ಕಿತ್ಕೊಂಬಂದಿರೋ ಥರ ಇದೆ. ಬದನೆಕಾಯಿ ಕೇಳೋಣ ಅಂತ ಹೋಗಿದ್ದೆ, ಇನ್ನೂ ದಪ್ಪ ಆಗಿಲ್ಲ. ನಾನು ಬದನೆಕಾಯಿ ಗಿಡ ಹಾಕಿದ್ನಲ್ಲ, ಅದು ಇವಾಗ ಚೆನ್ನಾಗೆಲ್ಲ ಗಿಡ ಎಲ್ಲ ಕಾಯೆಲ್ಲ ಬಿಡ್ತಾಯಿದೆ. ನೀರು ನಲ್ಲಿಲಂತೂ ಒಂದು ತೊಟ್ಟು ನೀರಿಲ್ಲ, ಎಲ್ಲ ಬೋರ್ ಸುಟ್ಟೋಗಿ ನೀರಿಲ್ದಂಗೆ ಆಗಿದೆ ಮನೇಲಿ. ಈಗ ಇವಾಗ ಈ ಈ ಪಾತ್ರೆ ಒಳಗಡೆ ನೀರು ಹಾಕ್ಕೊಂಡು ಈಗ ಈ ಸಿಂಕಲ್ಲೇ ಪಾತ್ರೆ ತೊಳ್ಕೊಳ್ಳೋ ಥರ ಆಗಿದೆ. ಸ್ವಲ್ಪ ಸ್ನ್ಯಾಕ್ಸ್ ಮಾಡಿದೆ. ಇದು ಜೋಳದ್ದು ಇದು ಒಂದು ಸಂಡಿಗೆ, ಇದು ಚೆನ್ನಾಗಿದೆ. ಉಪ್ಪು ಖಾರ ಹಾಕ್ಕೊಂಡು ತಿನ್ಬೋದು, ಇಲ್ಲ ಹಾಗೆ ತಿನ್ಬೋದು. ಈಗ ಸ್ವಲ್ಪ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪ್ರಾಬ್ಲಮ್ ಯಾವತ್ತೂ ಆಗಿರಲಿಲ್ಲ. ಏನೋ ಒಳಗಡೆ ಬೋರು ಪೈಪ್ ಪೈಪೆಲ್ಲ ಒಂಥರ ತೂತಾಗಿದೆಯಂತೆ, ಎಲ್ಲ ಬಂದಿದ್ದ ನೀರೆಲ್ಲ ಹಂಗೆ ಒ ಕೆಳಗಡೆ ಹೋಗ್ತಾಯಿದೆ. ಅದಕ್ಕೆ ಎಲ್ಲ ರಿಪೇರಿ ಮಾಡ್ಸೋಕೆ ಕರ್ಕೊಂಬಂದಿದ್ದೀವಿ, ಅವ್ರು ರಿಪೇರಿ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಈಗ ಪಾಪುನ ಮಲಗಿಸ್ಬಿಟ್ಟು ಇದೆಲ್ಲ ನಾನು ಮಾಡ್ಕೊತಾ ಇದ್ದೀನಿ ಕೆಲಸ ಎಲ್ಲ. ಸ್ವಲ್ಪ ನೈಟ್ಗೆ ಅಡುಗೆ ಎಲ್ಲ ಮಾಡ್ಕೊಂಡು ಬಿಡೋಣ ಅಂತ ಅಂದ್ಬಿಟ್ಟು, ಎದ್ಮೇಲೆ ಏನು ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ, ಅದಕ್ಕೆ ಅದಕ್ಕೋಸ್ಕರ ಈ ರೀತಿ ಈಗ ಒಂದು ಪಾತ್ರೆ ಸಹಾಯದಿಂದ ಈಗ ಪಾತ್ರೆಗಳೆಲ್ಲ ತೊಳ್ಕೊತಾ ಇದ್ದೀನಿ. ಈಗ ಬದನೆಕಾಯಲ್ಲಿ ರೆಸಿಪಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇರೋದು ಒಂದೇ ಇದು, ಏನೂ ಇಲ್ಲ, ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸೊಪ್ಪಿನ ಸಾಂಬಾರು ಮಾಡೋಣ ಅಂದರೆ ಸೊಪ್ಪು ತೊಳೆಯೋಕ್ಕೂ ಕೂಡ ನೀರಿಲ್ಲ. ಅದಕ್ಕೆ ಬದನೆಕಾಯಿ ತೊಗೊಂಬ ಇತ್ತಲ್ಲ, ನೆನ್ನೆ ಕಿತ್ಕೊಂಬಂದಿದ್ದೆ ಮನೇಲೇ ಮನೇಲೇ ಹಂಗೆ ಇಟ್ಟಿದ್ದೆ. ಹಂಗೂ ಯಾರಿಗಾದರೂ ಕೊಟ್ಬಿಡೋಣ ಅಂತ ಅಂದ್ಕೊಂಡೆ, ಯಾರೂ ಬರಲಿಲ್ಲ. ಚೆನ್ನಾಗಿ ಬಲ್ತಿತ್ತು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬಲ್ತ್ರೆ ಕೆ ಜಿ ಕೂಡ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಮಾಡ್ಕೊಬೇಕು. ಇವಾಗ ಇದಕ್ಕೆ ಈರುಳ್ಳಿನ ಎರಡು ಎಲ್ಲ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕರಿಬೇವು, ಜೀರಿಗೆ ಬೇಕಾದ್ರೆ ಹಾಕೋಬೋದು, ಆದರೆ ಮನೇಲಿ ಜೀರಿಗೆ ಪೌಡರ್ ಜಾಸ್ತಿ ಇದೆ, ಅದಕ್ಕೋಸ್ಕರ ನಾನು ಜೀರಿಗೆ ಹಾಕ್ಕೊಂಡಿಲ್ಲ. ಒಂದೇ ಒಂದು ಮೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಹಾಕೋಬೋದು. ನಾನು ಒಂದೇ ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ನಾನು ಈಗ ತಾನೇ ಒಂದು ಯೂಟ್ಯೂಬಲ್ಲಿ ರೆಸಿಪಿ ನೋಡಿ ಮಾಡ್ತಾಯಿದ್ದೀನಿ. ಟೊಮೊಟೊ ರೇಟ್ ಬೇರೆ ತುಂಬ ಜಾಸ್ತಿ ಆಗಿಬಿಟ್ಟಿದೆಯಲ್ಲ, ಅದಕ್ಕೆ ಟೊಮೊಟೊ ಇಲ್ಲದೆ ಇರೋದು ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡೆ, ಅದಕ್ಕೆ ಜಾಸ್ತಿ ಟೊಮೊಟೊ ಬೇಕು, ಮೂರು ನಾಲ್ಕು ಬೇಕು. ಅದಕ್ಕೋಸ್ಕರ ನಾನು ಒಂದೆರಡು ರೆಸಿಪಿ ಚಾನಲ್ ನೋಡಿದೆ, ಅದರಲ್ಲಿ ಟೊಮೊಟೊ ಜಾಸ್ತಿ ಬೇಕು ಅಂತ ಅನಿಸ್ತು ನನಗೆ. ಅವರು ಕೂಡ ಮೂರು ನಾಲ್ಕು ಹಾಕಬೇಕು ಅಂತ ಇದ್ದರು. ಆಮೇಲೆ ಇನ್ನೂ ಒಂದು ಪಲ್ಯನೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇನ್ನೂ ಒಂದು ನೋಡಿದೆ. ಇದು ಹುಣ್ಸೆಹಣ್ಣು ರಸದಲ್ಲಿ ಮಾಡೋದು. ನನಗೇನೋ ತುಂಬಾ ಇಷ್ಟ ಆಯ್ ಆಯಿತು ಈ ರೆಸಿಪಿ. ಬೇಗ ಕೂಡ ಆಗೋಯಿತು. ಅಂದರೆ ಎಷ್ಟು ಬೇಗ ಆಯಿತು ಅಂದರೆ ಎಲ್ಲನೂ ಒಂದು ಎಲ್ಲ ಎಲ್ಲ ರೆಡಿ ಮಾಡ್ಕೊಂಡು ಮಡ್ಕೊಂಡಿದ್ದೆ, ಒಂದು ಫೈವ್ ಮಿನಿಟಲ್ಲಿ ಆಗೋಯ್ತಿದ್ದು. ಅದಕ್ಕೆ ಇದನ್ನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದು ಬರೀ ಈರುಳ್ಳಿ ಮತ್ತು ಈರುಳ್ಳಿ ಬದನೆಕಾಯಿ ಹಾಕಿ ಮಾಡೋದು. ಈರುಳ್ಳಿ ಬದನೆಕಾಯಿ ಪಲ್ಯ ಅಂತಲೇ ಹೇಳ್ಬೋದು. ನಾನು ಅದೇ ಅದೇ ರೀತಿ ಇತ್ತು ತಮ್ನೇಲಲ್ಲಿ ಕೂಡ ನಾನು ಅದೇ ರೀತಿ ಹೊಡೆದೆ. ಈರುಳ್ಳಿ ಏನು ಜಾಸ್ತಿ ಇದೆ, ಈರುಳ್ಳಿ ರೇಟ್ ಏನು ಜಾಸ್ತಿ ಆಗಿಲ್ವಲ್ಲ, ಧಾರಾಳವಾಗಿ ಹಾಕ್ಬೋದು ಅಂದ್ಬಿಟ್ಟು ಈಗ ಒಂದು ನಾನು ಐದು ಆರು ಬದನೆಕಾಯಿ ತೊಗೊಂಡಿದ್ದೀನಿ. ನೀವು ಯಾವ ಬದನೆಕಾಯಿ ಕೂಡ ಮಾಡ್ಕೊಬೋದು. ಇದು ಚೆನ್ನಾಗಿತ್ತು. ನಮ್ಮಲ್ಲಿರೋ ಬದನೆಕಾಯಿ ಇದೇನೇನೆ, ಕಪ್ಪು ಬದನೆಕಾಯಿ ಕೂಡ ಇದೆ, ಅದೆಲ್ಲ ಪೀಚು ಮನೆ ಹತ್ರ ಹಾಕ್ಕೊಂಡಿದ್ದೀನಿ. ಇದು ಹೊಲ್ಗೆಲ್ಲ ಹಾಕಿದ್ದೀವಲ್ಲ, ಒಂದು ತುಂಡಕ್ಕೆ ಹಾಕಿದ್ದೀನಿ. ಈಗ ಚೆನ್ನಾಗೆಲ್ಲ ಕಾಯೆಲ್ಲ ಬಿಡ್ತಾಯಿದೆ. ತುಂಬ ಉಳ್ಕ ಆಗಿತ್ತು. ಈಗ ಎಲ್ಲ ಔಷಧಿ ಎಲ್ಲ ಹೊಡೆದು ಚೆನ್ನಾಗಿ ಮಾ ಚೆನ್ನಾಗಾಗಿದೆ. ಮಳೆ ಎಲ್ಲ ಬಂದಮೇಲೆ ಇನ್ನೂ ಚೆನ್ನಾಗೇ ಫಸಲು ಕೊಡ್ತು. ಈಗ ಇನ್ನೂ ಒಂದು ಟೂ ಡೇಸ್ ಬಿಟ್ಕೊಂಡು ಕೀಳಬೇಕು. ಮಂಡಿಗೆ ನಾನೇ ತಗೊಂಡೋಗಿ ಹಾಕ್ತಾಯಿದ್ದೆ. ಒಂದು ಚೀಲ, ಮುಕ್ಕಾಲು ಚೀಲ ಆ ರೀತಿ ಕೊಡ್ತಾಯಿದ್ರು. ಏನು ಮಾಡೋದು ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ನಾನು ಇಬ್ಬರು ಸೇರಿಕೊಂಡು ಈ ರೀತಿ ಮಾಡಿದ್ವಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಬದನೆಕಾಯಿನ ಚೆನ್ನಾಗಿ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಬಿಟ್ಟಿದ್ದೀವಲ್ಲ, ಚೆನ್ನಾಗಾಗುತ್ತೆ. ರೆಸಿಪಿ ಮಾತ್ರ ತುಂಬಾ ಈಸಿ ಅನಿಸ್ತು ನನಗೇನೋ. ಬೇಗ ಕ್ವಿಕ್ಕಾಗಿ ಆಗೋಯ್ತು. ಅಂದರೆ ನನಗೆ ವಾಯ್ಸ್ ಓವರ್ ಕೊಡುವಾಗ ನೋಡ್ತಿದ್ರೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾಯಿತ್ತು ನೋಡೋಕ್ಕೆ. ಇಷ್ಟೊಂದು ಬೇಗ ಆಗೋಯ್ತಲ್ಲ ಅನಿಸ್ಬಿಡ್ತು ನನಗೇನೇ. ಒಂದು ಐದು ನಿಮಿಷ ಅಷ್ಟೇ ಲಿಡ್ ಕ್ಲೋಸ್ ಮಾಡಿದ್ದೆ, ಅಷ್ಟರಲ್ಲೇ ನನಗೆ ಚೆನ್ನಾಗಿ ಬೆಂದಿದೆ ಅಂತ ಅನಿಸ್ತು. ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನನಗೇನೋ ಚಪಾತಿ ಮಾಡಿದ್ದೆ, ಆದರೂ ನನಗೆ ಅನ್ನಕ್ಕೆ ತುಂಬ ಚೆನ್ನಾಗಿದೆ ಅನಿಸ್ತು. ಅನ್ನಕ್ಕೆ ಒಂಥರ ಟೇಸ್ಟೇ ಒಂಥರ ಡಿಫ್ರೆಂಟ್ ಅನಿಸ್ತು. ಅನ್ನಕ್ಕೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ಬೇಗನೆ ಆಗುತ್ತೆ. ಏನು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಏನು ಹಾಕುವಂಥ ಅವಶ್ಯಕತೆಯೇ ಇಲ್ಲ. ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪೆಲ್ಲ ಇದಕ್ಕೆಲ್ಲ ಆ್ಯಡ್ ಮಾಡಿದ್ದೆ ಅಷ್ಟೇ.
ಇನ್ನೂ ಸ್ವಲ್ಪ ಹೊತ್ತು ಬಾಡಿಸ್ಕೊತೀನಿ, ಚೆನ್ನಾಗಾಗುತ್ತೆ. ಈಗ ಹುಣ್ಸೆಹಣ್ಣೆಲ್ಲ ರಸ ಎಲ್ಲ ಚೆನ್ನಾಗೆಲ್ಲ ತೆಗೆದು ಮಡ್ಕೊಂಡಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದಾಕಿ. ಇದಕ್ಕೆ ಇವಾಗ ಹುಣ್ಸೆಹಣ್ಣು ರಸ ಬಿಟ್ಟರೆ ಒಂದು ಸ್ವಲ್ಪ ಚೆನ್ನಾಗಿ ಬೆಂದಮೇಲೆ, ಅರ್ಧ ಒಂದು ಏಯ್ಟಿ ಪರ್ಸೆಂಟ್ ಬೆಂದಮೇಲೆ ಹುಣ್ಸೆಹಣ್ಣು ರಸ ಹಾಕಬೇಕು. ಫಸ್ಟೇ ಹಾಕಿದ್ರೆ ಸ್ವಲ್ಪ ಬೇಯೋದು ಕಷ್ಟ ಆಗುತ್ತೆ. ಹುಳಿ ಬಿದ್ದರೆ ಯಾವುದೇ ಥರ ತರಕಾರಿ ಆಗಲಿ ಬೇಯೋದಿಲ್ಲ, ಅಕ್ಕಿ ಅಂತೂ ಮೊದಲೇ ಬೇಯೋದಿಲ್ಲ. ಅದಕ್ಕೆ ನೀವು ಸ್ವಲ್ಪ ಸ್ವಲ್ಪ ಒಂದು ಗೋಲಿ ಗಾತ್ರದ ಹುಣ್ಸೆಹಣ್ಣು ಹುಣ್ಸೆಹಣ್ಣನ್ನ ನೆನೆ ನೆನೆಯೋಕೆ ಹಾಕ್ಕೊಂಡಿದ್ದೆ. ಈಗ ಅದನ್ನು ಚೆನ್ನಾಗಿ ನೆನೆಸ್ಕೊಂಡು ನೀರನ್ನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಬೇಕು. ಬೆಲ್ಲನ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈಗ ನಾನು ಜೀರಿಗೆ ಪೌಡರ್ ಹಾಕ್ತೀನಿ. ಫಸ್ಟೇ ಜೀರಿಗೆ ಹಾಕೋಬೋದು. ಜೀರಿಗೆ ಪೌಡರು ಮನೇಲಿತ್ತು, ಅದು ಖಾಲಿ ಆಗ್ತಾಯಿಲ್ಲ. ಅದಕ್ಕೆ ನಾನು ಈ ರೀತಿ ರೆಸಿಪಿಗಳು ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಅಂದರೆ ಪೌಡರ್ಗಳಲ್ಲಿ ಏನು ಅಷ್ಟೊಂದು ಘಮ ಎಲ್ಲ ಇರೋದಿಲ್ಲ, ಜೀರಿಗೆ ಎಷ್ಟು ಪವರ್ ಇರೋದಿಲ್ಲ. ಅದಕ್ಕೆ ಮನೇಲಿ ಜೀರಿಗೆ ಏನೋ ತುಂಬಾ ಇದೆ, ಆದರೆ ಪ ಇದು ಪೌಡರೆಲ್ಲ ಚೆನ್ನಾಗಿ ಬೇಗ ಖಾಲಿ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಬೇಗನೆ ಎಲ್ಲ ಖಾಲಿ ಮಾಡ್ತಾಯಿದ್ದೀನಿ. ಇದು ಕೊಬ್ ಇದು ಕೊಬ್ಬರಿ ತುರಿ ಎಲ್ಲ ಕಾಯಿ ತುರಿ ಚೆನ್ನಾಗಿರುತ್ತೆ ಅಂತ ನಾನೇ ಹಾಕ್ಕೊಂಡೆ. ರೆಸಿಪಿ ಚಾನಲಲ್ಲಿ ನೋಡಿದಾಗ ಏನೂ ಹಾಕಿರಲಿಲ್ಲ ಅವರು. ನಾನೇ ಇರಲಿ ಬಿಡು ಒಂದು ಚೆನ್ನಾಗಿರುತ್ತೆ, ಹಾಕ್ಕೊಂಡ್ರೆ ಏನೂ ಆಗೋದಿಲ್ಲ, ಅವರು ಕೂಡ ಹೇಳಿದ್ರು ಹಾಕೊಬೋದು ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಸಖತ್ತಾಗಿ ಕಾಣ್ತಾಯಿತ್ತು. ಕಾಯಿ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ನಾನು ಫ್ರೀ ಆಗಿದ್ದಾಗ ಈ ಕಾಯಿದ್ನೆಲ್ಲ ತುರ್ದು ಮಡಿಕೊಂಬಿಡ್ತೀನಿ ಫ್ರಿಜ್ಜಲ್ಲಿ. ಒಂದೊಂದು ಟೈಮು ಸೋಂಬೇರಿತನ ಮಾಡ್ತೀನಿ, ಒಂದೊಂದು ಟೈಮ್ ಮಡಿಕೊಂಡ್ರೆ ಈ ರೀತಿ ಎಲ್ಲ ಮಾಡಿದಾಗ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಉಪ್ಪು ಖಾರ ಎಲ್ಲ ನೋಡಿಕೊಂಡೆ. ಈಗ ಅದಕ್ಕೆ ನಾನು ಸಾಂಬಾರು ಪುಡಿ ಕೂಡ ಹಾಕಿದ್ದೀನಿ, ಆದರೆ ಅದು ಸ್ಕಿಪ್ ಆಗಿದೆ ಅಷ್ಟೇ, ಕ್ಲೋಸ್ ಮಾಡೋದಷ್ಟೇ. ಈಗ ಚಪಾತಿಗೆಲ್ಲ ಕಲ್ಸ್ಕೊಂಡು ಮಡಿಕೊಂಬಿಡ್ತೀನಿ. ಸ್ವಲ್ಪ ಇದಕ್ಕೂ ಕೂಡ ಜೀರಿಗೆ ಜೀರಿಗೆ ಪುಡಿ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಮೊಸರು ಹಾಕೊಂಡು ಕಲ್ಸ್ಕೊಂಡು ಮಡಿಕೊತೀನಿ. ಚೆನ್ನಾಗಿ ಸಾಫ್ಟಾಗಿ ಆಗುತ್ತೆ. ಮೊಸರು ತುಂಬ ದಿನ ಆಗಿತ್ತು ತೊಗೊಂಬಂದು, ಹಂಗೆ ಇತ್ತು. ಅದಕ್ಕೆ ಅದನ್ನು ತಿನ್ನೋಕ್ಕೂ ಕೂಡ ನಂಗೆ ಯಾಕೋ ಇಷ್ಟನೇ ಆಯ್ತಿರಲಿಲ್ಲ. ಅದಕ್ಕೆ ಚಪಾತಿ ಜೊತೆ ಕಲಿಸ್ಬಿಟ್ರೆ ಚೆನ್ನಾಗಿ ಸಾಫ್ಟಾಗಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು, ಅದು ಬೇಗ ಖಾಲಿಯೆಲ್ಲ ಆಗಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿದೆ. ಹಾಗೂ ಕೂಡ ನೆನ್ನೆ ದಿವಸ ಏನೋ ಮಾಡಿದ್ದೆ, ಅದಕ್ಕೆ ಹಾಕಿದ್ದೆ ಮೊಸರು. ಇದು ಇನ್ನೂ ಸ್ವಲ್ಪ ಇತ್ತು, ಅದಕ್ಕೆ ಇದನ್ನು ಹಾಕ್ತಾಯಿದ್ದೀನಿ. ಹೆಪ್ಪಾಕೋಣ ಅಂದರೆ ಇವಾಗ ಹಾಲು ಬೇರೆ ಆಗ್ತಾಯಿಲ್ಲ. ಇವಾಗ ಹಸು ಇನ್ನೂ ಇದು ಈದಿಲ್ಲ, ಕರು ಎಲ್ಲ ಹಾಕಿದ್ರೆ ಸರಿ ಹೋಗುತ್ತೆ. ಆಮೇಲೆ ನಮಗೇನು ಹಾಲಿಗೆ ಮೊಸರಿಗೇನು ಬರ ಇರೋದಿಲ್ಲ. ಈಗ ನಾವು ಅಂಗಡಿಲೇ ತರಿಸ್ಕೊಂಡು ಕುಡಿತಾ ಇರೋದು ಕಾಫಿನ. ಈಗ ಪಾಪಗೂ ಕೂಡ ಅಂಗಡಿದೇನೆ ಕೊಡ್ತಾಯಿದ್ದೀನಿ. ಮನೇಲಿ ಆಗ್ತಾಯಿಲ್ಲ ಇವಾಗ ಹಾಲು ಮೊಸರು ಏನೂ ಆಗ್ತಾಯಿಲ್ಲ. ಈಗ ಇನ್ನೂ ಒಂದು ಮಂತ್ ಬೇಕು, ಅದು ಒಂದು ಎಂಟು ತಿಂಗಳಾಗಿದೆ, ಎಂಟೂವರೆ ತಿಂಗಳು ಎಂಟು ಎಂಟು ತಿಂಗಳು ಆಗಿದೆ. ಯಾವಾಗ ಈ ಕರು ಹಾಕುತ್ತೋ ಗೊತ್ತಿಲ್ಲ. ಹಾಕಿದಾಗ ನಮಗೆ ಬರ ಎಲ್ಲ ಕಳೆಯುತ್ತೆ ಅಂತಲೇ ಅನ್ಬೋದು. ಈಗ ಚಪಾತಿಗೆಲ್ಲ ಚೆನ್ನಾಗಿ ಎಲ್ಲ ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತೀನಿ. ನನಗೆ ಗಟ್ಟಿ ಇದ್ದರೆ ಚೆನ್ನಾಗಿ ಲಟ್ಟಿಸೋಕ್ಕೆ ಈಸಿ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಕಲಿಸ್ಬಿಟ್ರೆ ನನಗೆ ಅಂಟಿಸ್ತಾ ಇರುತ್ತೆ. ಹಿಟ್ಟು ಕೂಡ ಜಾಸ್ತಿ ಹಾಕ್ಕೊಂಡು ಒಸಿಬೇಕಾಗುತ್ತೆ. ನಂಗೆ ಇಷ್ಟನೇ ಆಗೋದಿಲ್ಲ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಒಸಿಯೋಕ್ಕೆ. ಅದಕ್ಕೆ ನಾನು ನೀಟಾಗಿ ಗಟ್ಟಿಗೆ ಪೂರಿ ಅದಕ್ಕೆ ನಾನು ಕಲಿಸ್ಕೊತೀನಿ. ಈಗಾಗಲೇ ನಾನು ಮಧ್ಯಾಹ್ನನೇ ಕಲಸಿ ಮಡಗ್ತಾ ಇರೋದ್ರಿಂದ, ಸಾಯಂಕಾಲ ಮಾಡೋದ್ರಿಂದ ನಾನು ಚಪಾತಿ ಚೆನ್ನಾಗಿ ಸಾಫ್ಟ್ ಆಗಿಬಿಡಿ ಆಗುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆಗಲೇ ನಾನು ತುಂಬ ದಿವಸ ಆಗಿತ್ತು ನಾನು ಲಾಗೆಲ್ಲ ಮಾಡಿ. ಯಾಕೋ ಇವತ್ತು ನನಗೆ ಲಾಗ್ ಮಾಡೋಣ, ಇನ್ಮೇಲೆ ಒಂದು ಸ್ವಲ್ಪ ನಾನು ಮಾಡೋಣ ಅಂತ ಅನಿಸ್ತು. ಈಗ ನನಗೆ ಮಗು ಕಟ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ. ಇಲ್ಲಿ ಮನೇಲಿ ಸ್ವಲ್ಪ ಕೆಲಸ ಜಾಸ್ತಿನೇ ಅಲ್ವಾ, ಅದಕ್ಕೋಸ್ಕರ ನಾನು ಮನೇಲೂ ಮಾಡಬೇಕು ಮತ್ತು ಹೊರಗಡೆ ಹೊಲದಲ್ಲಿ ಕೆಲಸ ಮಾಡಬೇಕು, ಈ ರೀತಿ ಎಲ್ಲ ಇರುತ್ತೆ. ಅದಕ್ಕೆ ನಾನು ಜಾಸ್ತಿ ಲಾಗ್ ಮಾಡಲ್ಲ. ಫಸ್ಟೆಲ್ಲ ಅಂದರೆ ಏನು ಮನ ಹೋಗ್ತಾ ಇರಲಿಲ್ಲ ಕೆಲಸ ಮಾಡೋಕ್ಕೆ, ನಾನು ಮನೇಲಿ ಲಾಗ್ ಮಾಡ್ಕೊಂಡಿರ್ತಾಯಿದ್ದೆ. ಇವಾಗ ಎಲ್ಲ ಹೊಲ್ತಕ್ಕೆಲ್ಲ ಹೋಗಿ ಕೆಲಸ ಎಲ್ಲ ಮಾಡಬೇಕಲ್ಲ ಅಂತ ಅಂದ್ಬಿಟ್ಟು ನಾನೇನು ಮಾಡ್ತಾಯಿಲ್ಲ.
ಯಾಕು
ಹಾಗೆ ಒಂದು ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ.
ಇನ್ನೊಂದ್ಸಲ
ಸ್ವಲ್ಪ ಎದ್ದಿದ್ರೆ ಇವಾಗ ತಾನೇ.
ಬಾಯ್
Bye.
I
E.
B ನಾಲ್ಗೆ ತೆಗಿ. ಬಾಯ್ ಮಾಡು.
ಇವತ್ತಿನ ಲಾಗ್ ಬಂದು ಇಷ್ಟೇ ಫ್ರೆಂಡ್ಸ್. ಇವಾಗ ಇಲ್ಲಿ ಇದೆಲ್ಲ ಮಾಡಿದೆ. ಈಗ ನೈಟ್ಗೆ ಎಲ್ಲ ಚಪಾತಿಗೆಲ್ಲ ಕಲಸಿ ಮಡಗಿದ್ದೀನಲ್ಲ, ಅದೆಲ್ಲ ನೈಟ್ ಮಾಡ್ಕೊತೀನಿ. ನೈಟ್ಗೆ ಬ ಬದನೆಕಾಯಿ ಎಣ್ಗಾಯಿ ಕೂಡ ಮಾಡಿದೆ. ಈಗ ಬೆಳಗ್ಗೆ ಬಿಸಿಬೇಳೆ ಭಾತ್ ಮಾಡಿದ್ದೆ, ಇವಾಗ ಅದೇ ಆಗುತ್ತೆ. ಮಧ್ಯಾಹ್ನ ಲಂಚ್ ಕೂಡ ಅದೇ ಆಗುತ್ತೆ. ಇವಾಗ ನೈಟ್ಗೆ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದಿಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಪ್ಲೀಸ್ ಸಪೋರ್ಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Bye bye, take care.